ಹಾಯ್ ಎಲ್ರಿಗೂ ನಮಸ್ಕಾರ. ಬನ್ನಿ ಇವತ್ತು ಮಟನ್ dum biryani ಮಾಡೋದು ಹೇಗೆ ಅಂತ ನೋಡ್ಕೊಂಡು ಬರೋಣ. ಮೊದಲಿಗೆ ಇಲ್ಲಿ ನಾನು ಮುಕ್ಕಾಲು ಕೆಜಿ ಆಗುವಷ್ಟು ಒಳ್ಳೆ ಮಟನ್ ತಗೊಂಡಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು ಸೇರಿಸ್ಕೊಂಡು ನಿಂಬೆ ರಸನು ಕೂಡ ಸೇರಿಸ್ಕೊಂತಾ ಇದ್ದೀನಿ. ಮತ್ತೆ ಇದಕ್ಕೆ ನಾನು ಫ್ರೆಶ್ ಆಗಿ ರುಬ್ಬಿಟ್ಕೊಂಡಿರುವಂತಹ ಜಿಂಜರ್ ಗಾರ್ಲಿಕ್ ಪೇಸ್ಟ್ ಕೂಡ ಸೇರಿಸ್ಕೊಂತಾ ಇದ್ದೀನಿ. ಅದಾದ್ಮೇಲೆ ಇಲ್ಲಿ ನಾನು ಗ್ರೀನ್ ಚಿಲ್ಲಿ ಪೇಸ್ಟ್ ಕೂಡ ಸೇರಿಸ್ಕೊಂತಾ ಇದ್ದೀನಿ. ಮತ್ತೆ ಇಲ್ಲಿ ನಾನು ಮನೇಲೆ ಮಾಡಿಟ್ಕೊಂಡಿರುವ ಸ್ಪೈಸಸ್ ಪೌಡರ್ ಕೂಡ ಸೇರಿಸ್ಕೊತಾ ಇದ್ದೀನಿ. ಅರ್ಶಿನದ ಪುಡಿ ಆಗಿರ್ಬೋದು, ಕಾಶ್ಮೀರಿ ರೆಡ್ ಚಿಲ್ಲಿ ಪೌಡರ್ ಮತ್ತೆ ಧನಿಯಾ ಪುಡಿ. ಇದು dum biryani masala ಹೇಗ್ ಮಾಡೋದು ಅಂತ ನಾನು ಆಲ್ರೆಡಿ ರೀಲ್ ಅಪ್ಲೋಡ್ ಮಾಡಿದ್ದೀನಿ. ನೀವು ಚೆಕ್ ಮಾಡಿದ್ರೆ ನಿಮ್ಗೆ ಹೇಗ್ ಮಾಡೋದು ಅಂತ ರೆಸಿಪಿ ಸಿಗತ್ತೆ ಅಲ್ಲಿ. ಮತ್ತೆ ಇಲ್ಲಿ ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪು ಸೇರಿಸ್ಕೊತಾ ಇದ್ದೀನಿ. ಮತ್ತೆ ಇಲ್ಲಿ birista ಸೇರಿಸ್ಕೊತಾ ಇದ್ದೀನಿ. birista ಅಂದ್ರೆ ಫ್ರೈಡ್ ಆನಿಯನ್ಸ್ ಅಷ್ಟೇ. ಏಯ್ಟಿ ಪರ್ಸೆಂಟ್ ಬಿರಿಸ್ಟಾನ ಇಲ್ಲಿ ನೀವು ಸೇರಿಸ್ಕೋಬೇಕು, ಟ್ವೆಂಟಿ ಪರ್ಸೆಂಟ್ ಲೇಯರಿಂಗ್ಗೆ ಯೂಸ್ ಮಾಡ್ಕೋಬೇಕು. ಮತ್ತೆ ಅದೇ ಫ್ರೈಡ್ ಆನಿಯನ್ಸ್ ಕರ್ದಿರುವಂತಹ ಎಣ್ಣೆನ ಇಲ್ಲಿ ನಾನು ಸೇರಿಸ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಅದಾದ ನಂತರ ಮೊದಲೇ ವಿಸ್ಕ್ ಮಾಡಿ ಇಟ್ಕೊಂಡಿರುವಂತಹ ಮೊಸರು ಕೂಡ ನಾನಿಲ್ಲಿ ಸೇರಿಸ್ಕೋತಾ ಇದ್ದೀನಿ. ಮೊಸರು ಚೆನ್ನಾಗಿ ಕಲಸಿ marinate ಮಾಡ್ಬೇಕಾಗತ್ತೆ. ಸೊ ನಿಮ್ಗೆ ಟೈಮ್ ಇದ್ರೆ ರಾತ್ರಿನೇ ನೀವು marinate ಮಾಡಿ ಇಟ್ಕೊಂಡ್ಬಿಟ್ರೆ ಮಾಡ್ಲಿಕ್ಕೆ ತುಂಬಾ ಈಸಿ ಆಗತ್ತೆ. ಅದಾದ್ಮೇಲೆ ನಾನು ಟೂ ಟೇಬಲ್ ಸ್ಪೂನ್ ಎಣ್ಣೆ ಸೇರಿಸ್ಕೊಂಡು ಅದಕ್ಕೆ marinate ಆಗಿರುವಂತಹ ಮಟನ್ನ ಇಲ್ಲಿ ಸೇರಿಸ್ಕೋಬೇಕು. ಸೊ ಇಲ್ಲಿ ಹೈ ಫ್ಲೇಮ್ ಅಲ್ಲಿ ಫೈವ್ ಮಿನಿಟ್ಸ್ ಇದನ್ನ ನೀವು ಚೆನ್ನಾಗಿ ಕುಕ್ ಮಾಡ್ಕೋಬೇಕು. ಅದಾದ್ಮೇಲೆ ಐನೂರ್ ಎಮ್ ಎಲ್ ಆಗುವಷ್ಟು ಬಿಸಿನೀರ್ನ ನೀವಿಲ್ಲಿ ಸೇರಿಸ್ಕೋಬೇಕಾಗತ್ತೆ. ಸೇರಿಸ್ಕೊಂಡು ಐದರಿಂದ ಆರು ವಿಷಲ್ ತಗೋಬೇಕು. ವಿಸಿಲ್ ಆಗುವಷ್ಟರಲ್ಲಿ ಪಕ್ಕದಲ್ಲೇ ನಾವು ರೈಸ್ ಮಾಡ್ಕೊಂಡ್ಬಿಡೋಣ. ಸೊ ರೈಸ್ ಮಾಡ್ಕೊಳ್ಳೋಕ್ಕೆ ಮುಂಚೆನೆ ನೀವು ಬಾಸ್ಮತಿ ರೈಸ್ನ ಹಾಫ್ ಅನ್ ಅವರ್ ಇಂದ ಒನ್ ಅವರ್ ವರ್ಗುನು ನೀವು ಅದನ್ನ ಸೋಕ್ ಮಾಡ್ಬೇಕಾಗತ್ತೆ ವಾಟರ್ ಅಲ್ಲಿ. ಅದಾದ್ಮೇಲೆ ನೀವೇನ್ ಮಾಡ್ಬೇಕು, ಇಲ್ಲಿ ಪಾತ್ರೆ ಇಟ್ಕೊಂಡಿದೀನಿ. ಪಾತ್ರೆ ಇಟ್ಕೊಂಡು ಅದಕ್ಕೆ ಐದರಿಂದ ಆರು ಲೀಟರ್ ನೀರ್ ಸೇರಿಸ್ಕೊಂಡು ಪಲಾವ್ ಎಲೆ, ಸ್ಟಾರ್ ಅನೀಸು, ಚಕ್ಕೆ, ಲವಂಗ, ಮೆಣಸು, ಏಲಕ್ಕಿ, ಜೀರಿಗೆ ಮತ್ತೆ ನಿಂಬೆಹಣ್ಣಿನ ರಸ, ಅದರದ್ದು ಸಿಪ್ಪೆ ಕೂಡ ಇಲ್ಲಿ ಸೇರಿಸ್ಕೊಂಡಿದೀನಿ. ಮತ್ತೆ ಇಲ್ಲಿ ಉಪ್ಪು ಕೂಡ ನೀವು ರುಚಿಗೆ ತಕ್ಕಷ್ಟು ಸೇರಿಸ್ಕೋಬೇಕಾಗತ್ತೆ. ನೀವು ಉಪ್ಪನ್ನ ಇಲ್ಲಿ ಹೇಗೆ ಸೇರಿಸ್ಕೋಬೇಕು ಅಂದ್ರೆ ಸಮುದ್ರ ನೀರು ಎಷ್ಟು ಉಪ್ಪಾಗಿರತ್ತೆ ಅಷ್ಟು ನೀರು ಇಲ್ಲಿ ರುಚಿಸ್ಬೇಕು. ಮತ್ತೆ ನೀರು ಕುದೀತಾ ಇರುವಾಗ ನೀವು ರೈಸ್ನ ಸೇರಿಸ್ಕೊಂಡು ನೈಂಟಿ ಪರ್ಸೆಂಟ್ ಆಗುವಷ್ಟು ಅನ್ನನ ಇಲ್ಲಿ ನೀವು ಮಾಡ್ಕೋಬೇಕಾಗತ್ತೆ. ಮಾಡ್ಕೊಂಡು ರೈಸ್ ಹಾಕ್ತಾ ಇರ್ಲಿ ಅಲ್ಲಿ ನೀವು ಪಕ್ಕದಲ್ಲೇನೆ ತವಾ ಇಟ್ಕೊಂಡು ಮಂದವಾಗಿರೋ ಪಾತ್ರೆ ಇಟ್ಕೊಂಡು ಅದಕ್ಕೆ ಬೆಂದಿರುವಂತಹ ಮಟನ್ನ ಸೇರಿಸ್ಕೊಂಡು ನಾವಿಲ್ಲಿ ಲೇಯರಿಂಗ್ ಮಾಡ್ಕೊಂತಾ ಇದ್ದೀನಿ. ಸೊ ಲೇಯರಿಂಗ್ಗೆ birista ಮತ್ತೆ ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪು ಮತ್ತೆ ಮನೇಲೆ ಮಾಡಿಟ್ಕೊಂಡಿರುವಂತಹ dum biryani ಮಸಾಲಾನ ನಾನು ಸ್ಪ್ರಿಂಕಲ್ ಮಾಡ್ಕೊಂಡು ಲೇಯರಿಂಗ್ ಮಾಡ್ಕೊಂಡೆ. ಸೊ ಅದಾದ್ಮೇಲೆ ನೀವು ನೋಡ್ತಾ ಇರ್ಬೋದು ರೈಸ್ನ ಕೂಡ ಲೇಯರಿಂಗ್ ಮಾಡ್ಕೊತಾ ಇದ್ದೀನಿ. ಲೇಯರಿಂಗ್ ಆದ್ಮೇಲೆ ಇದೇ ತರ ನೀವು ಟೂ ಟು ತ್ರೀ ಲೇಯರ್ಸ್ ಮಾಡ್ಕೋಬೇಕಾಗತ್ತೆ. ಮತ್ತೆ ರೈಸ್ ಮಾಡ್ಕೊಳ್ಳುವಾಗ ತುಂಬಾ ಕೇರ್ಫುಲ್ ಆಗಿ ನೀವು ರೈಸ್ ಮಾಡ್ಕೋಬೇಕಾಗತ್ತೆ, ಯಾಕೆಂದ್ರೆ ರೈಸ್ ಮುರಿದೋಗೋ ಚಾನ್ಸಸ್ ಇರುತ್ತೆ. ಸೊ ಹಾಗಾಗಿ ಈ ತರ ಮುರಿದೋದ್ರೆ ರೈಸು ಬಿರಿಯಾನಿ ಅಂದ ಚಂದನೆ ಹಾಳಾಗ್ಬಿಡುತ್ತೆ. ಸೊ ಹಾಗಾಗಿ ನೀವು ನೋಡ್ಕೊಂಡು ಕೇರ್ಫುಲ್ ಆಗಿ ರೈಸ್ನ ಮಾಡ್ಕೋಬೇಕು. ಮತ್ತೆ ಈ ರೈಸ್ ಮಾಡ್ಕೊಳ್ಳುವಾಗ ನೀವು ನೋಡಿದ್ರಿ, ನಾನು ನಿಂಬೆಹಣ್ಣಿನ ಸಿಪ್ಪೆ ಆಗಿರ್ಬೋದು, ಪಲಾವ್ ಎಲೆ ಆಗಿರ್ಬೋದು, ಏನ್ ಜೀರಿಗೆ ಮೆಣಸು ಎಲ್ಲ ಸೇರಿಸ್ಕೊಂಡೆ, ಅದನ್ನೆಲ್ಲ ರೈಸ್ ಹಾಕೋಕ್ಕಿಂತ ಮುಂಚೆನೆ ನೀವು ತೆಗ್ದ ತೆಗೆದ್ಬಿಡಿ. ಸೊ ಇದರಿಂದ ಬಿರಿಯಾನಿ ತಿನ್ನುವಾಗ ನಿಮ್ಗೆ ಕಿರಿಕಿರಿ ಆಗೋದಿಲ್ಲ.
ಅದೆಲ್ಲ ಫ್ಲೇವರ್ಗೆ ಸೇರಿಸ್ಕೊಂಡಿರ್ತೀನಿ. ಸೊ ಅದಕ್ಕೆ ನೀವು ಅದನ್ನ ರಿಮೂವ್ ಮಾಡಿಬಿಟ್ಟು ಆಮೇಲೆ ರೈಸ್ ಸೇರಿಸ್ಕೊಳ್ಳಿ. ನಾನಿಲ್ಲಿ ಕೇಸರಿ ಹಾಲು ಸೇರಿಸ್ಕೊಂಡು ತುಪ್ಪ ಸೇರಿಸ್ಕೊತಾ ಇದ್ದೀನಿ. ಸೊ ಇಲ್ಲಿ ನೀವು ಒಂದು ಕಾಟನ್ ಬಟ್ಟೆ ತಗೊಳ್ಳಿ, ಆದಷ್ಟು ಪಂಚೆ ಬಟ್ಟೆ, ವೈಟ್ ಬಟ್ಟೆ ತಗೊಂಡು ನೀವು ದಮ್ ಕಟ್ಕೊಳ್ಳಿ. ಕಲರ್ ಬಟ್ಟೆ ತಗೊಳಕ್ ಹೋಗ್ಬೇಡಿ. ಅದ್ರ ಮೇಲೆ ವೆಯ್ಟ್ ಇಟ್ಕೊಂಡು ಟೆನ್ ಮಿನಿಟ್ಸ್ ನೀವು ಹೈ ಫ್ಲೇಮಲ್ಲಿ ಇಟ್ಕೊಂಡು ಅದಾದ್ಮೇಲೆ ten fifteen minutes fifteen to twenty minutes ನೀವು ದಮ್ ಕಟ್ಟಬೇಕಾಗತ್ತೆ. ಇದಿಷ್ಟು ಆದ್ಮೇಲೆ ನೋಡ್ತಾ ಇರ್ಬೋದು ನೀವು ಎಷ್ಟು ಉದುದ್ರಾಗಿ ಬಿರಿಯಾನಿ ಆಗಿದೆ ಅಂತ. ಮತ್ತೆ ಇನ್ನು ಕೆಲವೊಂದು ಟಿಪ್ಸ್ನು ಕೂಡ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕ್ತೀನಿ, ಇಲ್ಲಿ ಹೇಳಕ್ಕಾಗದೇ ಇರುವಂಥದ್ದು, ಅದನ್ನ ನೀವು ಫಾಲೋ ಮಾಡಿ. ಇಷ್ಟೇ ಚೆನ್ನಾಗಿ ನಿಮ್ಮ ಮನೇಲೂ ಕೂಡ dum biryani ಆಗತ್ತೆ. ಟ್ರೈ ಮಾಡಿ ಟ್ರೈ ಮಾಡಿ ಆದ್ಮೇಲೆ ದಯವಿಟ್ಟು ಹೇಗೆ ಬಂದಿದೆ ಅಂತ ನನಗೆ ತಿಳಿಸ್ಕೊಡಿ. ಫಾಲೋ ಮಾಡೋದು ಮರಿಬೇಡಿ.